ಕೊಳ್ಳೇಗಾಲ ಪಟ್ಟಣದಲ್ಲಿ ನಳಂದ ಗ್ಯಾಸ್ ಏಜೆನ್ಸಿಯ ನೂತನ ಸ್ವಂತ ಕಟ್ಟಡವನ್ನು ಇಂದು ಉದ್ಘಾಟಿಸಲಾಯಿತು. ನೂತನ ಕಟ್ಟಡವನ್ನು ವಾಟಾಳು ಮಠದ ಗುರುಗಳು ಉದ್ಘಾಟಿಸಿದರು. ನಳಂದ ಗ್ಯಾಸ್ ಏಜೆನ್ಸಿಯ ಮಾಲೀಕರಾದ ಜಿಎನ್ ನಂಜುಂಡಸ್ವಾಮಿರವರು ಮಾತನಾಡಿ, ಕಳೆದ ನಲವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದ ನಳಂದ ಗ್ಯಾಸ್ ಏಜೆನ್ಸಿ ನಾಲ್ಕು ತಾಲೂಕುಗಳಲ್ಲಿ ಸುಮಾರು ನಲವತ್ತು ಸಾವಿರ ಗ್ರಾಹಕರನ್ನು ಹೊಂದಿದ್ದೆವು. ಆದರೆ ಈಗ ನಾಲ್ಕು ತಾಲೂಕಿನಲ್ಲಿ ಸೇರಿ ಹದಿನೆಂಟು ಜನ ಗ್ಯಾಸ್ ವಿತರಕರಿದ್ದು, ಈಗ ಇಪ್ಪತ್ತೇಳು ಸಾವಿರ ಗ್ರಾಹಕರು ನಮ್ಮ ಏಜೆನ್ಸಿಯಲ್ಲಿ ಇದ್ದಾರೆ. ನಾನು ರಾಜಕೀಯವಾಗಿ ಹಾಗೂ ಒಬ್ಬ ವ್ಯಾಪಾರಸ್ಥನಾಗಿ ಬೆಳೆಯಲು ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ಕೊಳ್ಳೇಗಾಲದ ಈ ವ್ಯಾಪಾರ ಕೇಂದ್ರದ ವ್ಯವಸ್ಥೆಗೆ ಸಹಾಯ ಮಾಡಿದಂಥ ನನ್ನೆಲ್ಲ ಜನತೆಗೆ ಪ್ರಥಮವಾಗಿ ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಕೊಳ್ಳೇಗಾಲಕ್ಕೆ ಬಂದ ಮೇಲೆ ನಾನು ಕೊಳ್ಳೇಗಾಲದಲ್ಲಿ ನಳಂದ ಗ್ಯಾಸ್ ಏಜೆನ್ಸಿಯ ವಿತರಕನಾಗಿ, ಅದರ ಮಾಲೀಕನಾಗಿ ಗ್ರಾಹಕರನ್ನು ಜೋಡಿಸೋರ ಮೂಲಕ ಕಷ್ಟಪಟ್ಟು ಊರೂರನ್ನು ಸುತ್ತಿ ಸಂಘಟನೆ ಮಾಡಿ ಪ್ರಚಾರವನ್ನು ಮಾಡಿ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರನ್ನು ಹೊಂದಿದ್ದೆ. ಇವತ್ತಿಗೆ ನಲವತ್ತು ವರ್ಷಗಳಲ್ಲೂ ಕೂಡ ನಾನು ಆ ಗ್ರಾಹಕನ ಸುತ್ತುವ ಸನ್ನಿವೇಶದಲ್ಲಿ ಈ ನಾಲ್ಕು ತಾಲೂಕಿಗೆ ನಾನು ಒಬ್ಬನೇ ವಿತರಕನಿದ್ದೆ. ಅದಾದ ಮೇಲೆ ಇವತ್ತು ಆ ನಾಲ್ಕು ತಾಲೂಕಲ್ಲಿ ಸುಮಾರು ಹದಿನೆಂಟು ಜನ ವಿತರಕರು ಬಂದಿದ್ದಾರೆ. ಇಷ್ಟಿದ್ರೂ ಕೂಡ ನನ್ನ ಜೊತೆಗೆ ಸುಮಾರು ಇವತ್ತು ಇಪ್ಪತ್ತೇಳು ಸಾವಿರ ಜನ ಗ್ರಾಹಕರು ನನ್ನ ಈ ನಳಂದ ಗ್ಯಾಸ್ ಏಜೆನ್ಸಿಯ ಸಹಕಾರದಲ್ಲಿ ನನಗೆ ಶಕ್ತಿಯನ್ನು ತುಂಬಿಕೊಂಡು ನನ್ನ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಆ ಮಹಾಜನತೆಗೆ ಭಗವಂತ ಎಲ್ಲ ರೀತಿಯಲ್ಲೂ ಕೂಡ ಯಶಸ್ಸನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಓ ಕಟ್ ಮಾಡಿ ಭಗವಂತನಿಗೆ ನಾನು ಯಾವತ್ತೂ ನನ್ನ ಪ್ರಣಾಮಗಳನ್ನು ತಿಳಿಸುತ್ತಾ, ಅದರ ಜೊತೆ ಜೊತೆಯಲ್ಲಿ ನಾನಿವತ್ತು ರಾಜಕೀಯವಾಗಿ ಬೆಳೆಯಲು ಕೂಡ ಈ ನಳಂದ ಗ್ಯಾಸ್ ಏಜೆನ್ಸಿ ನನಗೆ ಒತ್ತನ್ನು ಕೊಟ್ಟು ಮಹತ್ವವನ್ನು ಕೊಟ್ಕೊಂಡು ಅದರಲ್ಲಿ ಬರ್ತಕ್ಕಂಥ ಅನೇಕ ಹಿರಿಯರು, ನಾಯಕರು, ಮುಖಂಡರು, ಅಧಿಕಾರಿಗಳು, ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸಂಘಟನೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ನನಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾನು ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಆಡಳಿತವನ್ನು ಮಾಡಿ ಯಾರಿಂದನೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ನಾನು ರಾಜಕೀಯ ಮತ್ತು ಸಾಮಾಜಿಕ ಮತ್ತು ವ್ಯಾಪಾರದಲ್ಲೂ ಕೂಡ ನಾನು ಒಳ್ಳೆಯ ಹೆಸರನ್ನು ತೆಗೆದುಕೊಂಡು ಕೆಲಸ ಮಾಡಲಿಕ್ಕೆ ಈ ನಲವತ್ತು ವರ್ಷಗಳ ಜೀವನ ನನಗೆ ಸಂತೋಷವನ್ನು ಉಂಟು ಮಾಡಿದೆ. ಹಾಗಾಗಿ ಇವತ್ತು ನನ್ನದೇ ಆದಂಥ ಒಂದು ಸ್ವಂತ ಕಟ್ಟಡದಲ್ಲಿ ನಳಂದ ಗ್ಯಾಸ್ ಏಜೆನ್ಸಿಯ ಮಾಲೀಕರ ಈ ವಿತರಣಾ ಕೇಂದ್ರವನ್ನು ಉದ್ಘಾಟನೆ ಮಾಡಲಿಕ್ಕೆ ಇವತ್ತು ನನಗೆ ಸಹಾಯವನ್ನು ಮಾಡಿಕೊಟ್ಟಂಥ ನನ್ನೆಲ್ಲ ಗ್ರಾಹಕರಿಗೆ, ನನಗೆ ಸಹಾಯ ಮಾಡಿದಂಥ ನಾಗರಿಕರಿಗೆ ನಾನು ಯಾವತ್ತೂ ಆಭಾರಿಯಾಗಿದ್ದೇನೆ. ಸದಾ ನಿಮ್ಮ ಸೇವೆ ಮಾಡ್ತಕ್ಕಂಥ ಅಭಿಲಾಷೆ, ಅಭಿರುಚಿ ನನಗೆ ಯಾವತ್ತೂ ಇರಲಿ, ನಿಮ್ಮ ಮಾರ್ಗದರ್ಶನ ಅದೇ ರೀತಿ ನನಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತೇಳಿ ಆ ಮಲೆ ಮಹದೇಶ್ವರಲ್ಲಿ ಸ್ವಾಮಿ ಬಿಳಿಗಣಪನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಿಮಗೆಲ್ಲರೂ ಕೂಡ ಧನ್ಯವಾದಗಳು. ಶುಭವಾಗಲಿ, ನಿಮ್ಮ ಆಶೀರ್ವಾದ ಸದಾ ಯಾವತ್ತೂ ನನಗಿರಲಿ ಅಂತೇಳಿ ನಾನು ನಿಮಗೆಲ್ಲರೂ ಕೂಡ ವಂದಿಸ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಮಾತನಾಡಿದರು. ಈ ವೇಳೆ ಹನೂರು ಮಾಜಿ ಶಾಸಕರಾದ ಆರ್ ನರೇಂದ್ರ, ಕಾಡಾ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಮರಿಸ್ವಾಮಿ ಹಾಗೂ ಇನ್ನೂ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಇದೆ, ತಾವು ಕೂಡ ಬಂದು ಭಾಗವಹಿಸಬೇಕು ಅಂತೇಳಿ ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ನನ್ನನ್ನು ಆಹ್ವಾನ ಮಾಡಿದ್ರು. ಹಾಗಾಗಿ ಅವರ ಪ್ರೀತಿಯ ಕರೆ ಮೇರೆಗೆ ನಾನು ಈ ಒಂದು ಅವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಪರಮ ಪೂಜ್ಯರೇ ಬಂದು ಆಶೀರ್ವಚನ ಮಾಡಿದ ಮೇಲೆ ಅವ್ರಿಗಿಂತ ಇನ್ನೊಬ್ಬರು ಮಿಗಿಲಾದಂಥ ವ್ಯಕ್ತಿಗಳಿಲ್ಲ. ಅವ್ರು ಏನು ನುಡಿತಾರೋ ಅದು ನುಡಿದಂತೆ ನಡೆಯುವಂಥ ಕೆಲಸ ಕಾರ್ಯಗಳು ಈ ಒಂದು ತಾಲೂಕಿಗೆ, ಜಿಲ್ಲೆಗೆ, ರಾಜಕಾರಣಿಗಳಿಗೆ ಆಗಿದೆ. ನನಗೂ ಕೂಡ ಆಶೀರ್ವಾದ ಮಾಡಿದಂಥವ್ರು ಪೂಜ್ಯ ಶ್ರೀಗಳು. ಒಂದು ಓಟಲ್ಲಿ ಸೋತಿರ್ತಕ್ಕಂಥ ಕೃಷ್ಣಮೂರ್ತಿ ಒಂದು ಲಕ್ಷಕ್ಕೂ ಹೆಚ್ಚು ಮತ ಗಳಿಸಿ ಗೆಲ್ಲಿಸ್ಬೇಕು ಅಂತಕ್ಕಂಥದ್ದನ್ನ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಪೂಜ್ಯರು ಅವತ್ತು ಆಶೀರ್ವಾದ ಮಾಡಿದ್ರು. ಮತ್ತೆ ಉದ್ಯೋಗ ಮೇಳ ಅಂದ್ರೆ ಸಭೆನೇ. ಅವ್ರು ನುಡಿದಂತೆ ನಾನು ಕನಸು ಮನಸ್ಸು ಕೂಡ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಸತತ ಸೋಲು. ಯಾಕಂದ್ರೆ ನನ್ನ ಪ್ರೀತಿಯಿಂದ, ವಿಶ್ವಾಸದಿಂದ ಹತ್ತೊಂಬತ್ತು ವರ್ಷ ನನ್ನನ್ನು ರಾಜಕೀಯವಾಗಿ ಕೈ ಹಿಡಿದು ನಡೆಸ್ಕೊಂಡು ಬಂದಂಥ ಎಲ್ಲ ಮತದಾರ ಪ್ರಭುಗಳು ಒಂದು ಲಕ್ಷದ ಎಂಟು ಸಾವಿರದ ಮುನ್ನೂರ ಅರವತ್ತ್ಮೂರು ಮತ ಮತ್ತು ಐವತ್ತೊಂಬತ್ತು ಸಾವಿರದ ಇನ್ನೂರ ಹತ್ತೊಂಬತ್ತು ಮತಗಳ ಅಂತರ ಮೀಸಲು ಕ್ಷೇತ್ರದಲ್ಲಿ ಪ್ರಥಮದಲ್ಲಿ ಸ್ಥಾನದಲ್ಲಿ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಐದನೇವನಾಗಿ ಇವತ್ತು ಕೊಳ್ಳೇಗಾಲ ಕ್ಷೇತ್ರ ರಾಜಸ್ವನ ಮಾಡಿದಂಥವರು ನಮ್ಮ ಕೊಳ್ಳೇಗಾಲ ಕ್ಷೇತ್ರದ ಮತದಾರ ಪ್ರಭುಗಳು. ಹಾಗಾಗಿ ನನ್ನ ಜೀವನ ಪರ್ಯಂತ ನಿಮ್ಮೆಲ್ಲರೂ ಕೂಡ ನಾನು ಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಪೂಜ್ಯ ಸ್ವಾಮೀಜಿಯವರು ಭಾಗವಹಿಸಿದಾಗ ಅವರು ಸ್ಮರಿಸ್ಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ. ಏನೋ ಒಂದು ಗಾದೆ ಹೇಳ್ತಾರಲ್ಲ, ಮುಪ್ಪು ಕೊಟ್ಟ ಉಪ್ಪು ಕೊಟ್ಟವರ ಮುಪ್ಪು ನೆನಿಬೇಕು ಅಂತಕ್ಕಂಥದ್ದು. ಹಾಗಾಗಿ ಅವ್ರನ್ನ ನಾನು ಎಂದೆಂದೂ ಕೂಡ ನಾನು ಸ್ಮರಿಸ್ಕೊಳ್ತಾನೆ ಇರ್ತೀನಿ. ಇವತ್ತು ನಿಮ್ಮೆಲ್ಲರ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಕಾರ್ಯಗಳ ಮಾಡುವಂಥ ಅವಕಾಶವನ್ನು ಪೂಜ್ಯ ಸ್ವಾಮೀಜಿಯವರು ಎಲ್ಲ ಧರ್ಮದ, ಎಲ್ಲ ವರ್ಗದ P B S P S D P I ಅವರು ಕೂಡ ವೋಟ್ ಮಾಡೋದು, ಸಂಘ ಪರಿವಾರದವರು ಕೂಡ ವೋಟ್ ಮಾಡಿದರು. ಯಾಕಂದ್ರೆ ಆ ಪ್ರೀತಿ ವಿಶ್ವಾಸ ಅಲ್ಲೂ ನಾನು ಉಳಿಸ್ಕೊಂಡಿದ್ದೆ. ಈ ಸಲ ಒಂದು ಅವಕಾಶ ಮಾಡಿಕೊಡೋಣ ಅಂತ ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ Dhruvanarayan followers, J N followers, ಬಿ ಎಸ್ ಪಿ ಉಳ್ಕೊಂಡು ನಮ್ಮ ಜೊತೆ ಬಂದು ಸೇರಿದವರು, ಜೆ ಡಿ ಎಸ್ನಲ್ಲಿ ನಮ್ಮ ಜೊತೆ ಬಂದು ಸೇರಿದವರು, ಎಸ್ ಡಿ ಪಿ ಅವರು, ಹೀಗೆ ಏನೋ ಏನೋ ನನ್ನ ಆ, ಭಾಗ್ಯ ಅಂತ ಕಾಣುತ್ತೆ. ಇವತ್ತೇನಾದ್ರು ಜನ ನನ್ನ ಕೈ ಹಿಡಿದೇ ಹೋಗಿದ್ರೆ ನಾನು ರಾಜಕೀಯ ಕ್ಷೇತ್ರದಿಂದ ದೂರ ಆಗ್ಬಿಡ್ತಾ ಇದ್ದೆ, ನಿಮ್ಮಲ್ಲಿ ಒಬ್ಬನಾಗಿ ಉಳ್ಕೊಬಿಡ್ತಾ ಇದ್ದೀನಿ ನಾನು. ಆದರೆ ಇವತ್ತು ಮತ್ತೊಮ್ಮೆ ನಿಮ್ಮೆಲ್ಲರ ಸೇವೆ ಮಾಡುವಂಥ ಅವಕಾಶ, ಇದು ರಾಜಕೀಯ ಮುಖಂಡರ ಕಾರ್ಯಕ್ರಮ ಆದ್ರಿಂದ ರಾಜಕೀಯ ಮಾತಾಡ್ತಾ ಇದ್ದೀನಿ.